ಎಲ್ಲರಿಗೂ ನಮಸ್ಕಾರಗಳು. ನಾನು Dhapalapur Vidya Vihar CBSE ಶಾಲೆಯಿಂದ ಸುಪ್ರೀತಾ ಹವಲ್ದಾರ್. ನಾನು ಇಂದು ಬೇವು ಬೆಲ್ಲದೊಳಿಡಲೇನು ಫಲ ಎಂಬ ಪದ್ಯದ ಕುರಿತು ವರ್ಣಿಸುತ್ತಿದ್ದೇನೆ. ಈ ಪದ್ಯವನ್ನು ಬರೆದವರು ಪುರಂದರ ದಾಸರು. ಕನ್ನಡ ಸಾಹಿತ್ಯ ಪರಂಪರೆಯಲ್ಲಿ 15 ಮತ್ತು 16ನೇ ಶತಮಾನದ ಜ್ಞಾನ ಹಾಗೂ ಭಕ್ತಿಯ ಮೂಲಕ ಮುಕ್ತಿಯನ್ನು ಕಾಣಬಯಸಿ ವಿಶ್ವವನ್ನು ಆರಾಧ್ಯ ದೈವನಾಗಿಸಿಕೊಂಡು ಆಧ್ಯಾತ್ಮಿಕ, ಧಾರ್ಮಿಕ, ಸಾಮಾಜಿಕ ಸುಧಾರಣೆಗಾಗಿ ಶ್ರಮಿಸಿದ ಸಾಹಿತ್ಯವೇ ದಾಸ ಸಾಹಿತ್ಯ. ದಾಸ ಎಂದರೆ ಸೇವಕ ಎಂದರ್ಥ. ಶ್ರೀಹರಿಯಲ್ಲಿ ಭಕ್ತಿಯನ್ನಿಟ್ಟು ಮನಸ್ಸನ್ನು ನಿರ್ಮಲ ಮಾಡಿಕೊಂಡು ಹರಿನಾಮ ಜಪಿಸುತ್ತಾ ರಚಿಸಿರುವ ಸಾಹಿತ್ಯವೇ ಇದಾಗಿದೆ. ಈಗ ನಾವು ಪದ್ಯದ ಕೃತಿಕಾರ ಪರಿಚಯವನ್ನು ನೋಡೋಣ. ಕೃತಿಕಾರರು ಪುರಂದರದಾಸರು. ಜನನ 1880. ಇವರ ಪೂರ್ವ ಹೆಸರು ಶ್ರೀನಿವಾಸ್ ನಾಯಕ್. ಹಾಗೆ ಇವರ ತಂದೆ ವರದಪ್ಪ ನಾಯಕ್, ತಾಯಿ ಸರಸ್ವತಿ. ಇವರ ಅಂಕಿತ ನಾಮ ಪುರಂದರ ವಿಠಲ. ಈಗ ನಾವು ಪದ್ಯವನ್ನು ಹೇಳುವ ಮೂಲಕ ಪದ್ಯದ ವಿವರಣೆಯನ್ನು ನೋಡೋಣ. ಪದ್ಯ 6, ಬೇವು ಬೆಲ್ಲದೊಡನೇನು ಫಲ. ಬೇವು ಬೆಲ್ಲದೊಡನೇನು ಫಲ, ಹಾವಿಗೆ ಹಾಲೆರೆದರೇನು ಫಲ, ಕುಟಿಲವ ಬಿಡದಿರು ಕುಶಲರ ಮಂತ್ರವ ಪಠಣೆಯ ಮಾಡಿದರೇನು ಫಲ, ಸಡೆಯನ್ನಾಡುವ ಮನುಜರ ಮನದಲ್ಲಿ ವಿಠಲನ ನೆನೆದರೆ ಏನು ಫಲ, ವಿಠಲನ ನೆನೆದರೆ ಏನು ಫಲ. ಈ ನುಡಿಯ ಭಾವಾರ್ಥ, ಬೇವನ್ನು ಬೆಲ್ಲದೊಳಿಟ್ಟರೂ ಅದು ತನ್ನ ಗುಣವಾದ ಕಹಿಯನ್ನು ಬದಲಿಸುವುದಿಲ್ಲ. ಹಾಗೆ ಹಾವಿಗೆ ಎಷ್ಟೇ ಹಾಲನ್ನೆರೆದರೂ ಕೂಡ ಅದು ಕಚ್ಚುವುದು ಬಿಡುವುದಿಲ್ಲ. ಹಾಗೆ ಅದರ ವಿಷವನ್ನು ಕೂಡ ಬದಲಿಸುವುದಿಲ್ಲ. ಈ ರೀತಿ ಪ್ರಯೋಗಗಳನ್ನು ಮಾಡಿದರೆ ಯಾವ ಪ್ರಯೋಜನವಾಗುವುದಿಲ್ಲ. ಹಾಗೆ ಮೋಸ, ವಂಚನೆ ಹಾಗೂ ಕೆಟ್ಟ ಗುಣಗಳನ್ನು ಮೈಗೂಡಿಸಿಕೊಂಡು ಇನ್ನೊಬ್ಬರ ಮೇಲೆ ನಾವು ಮಾಡಿದ ತಪ್ಪನ್ನು ಅವರ ಮೇಲೆ ಹೊರಿಸಿ ಇನ್ನೊಬ್ಬರಿಗೆ ಹಿಂಸೆ ಮಾಡಿ ದೇವರನ್ನು ಪೂಜಿಸುವುದಾಗಲಿ ಹಾಗೆ ಮಂತ್ರವನ್ನು ನಿರಂತರವಾಗಿ ಪಠಿಸುವುದಾಗಲಿ ಮಾಡಿದರೆ ಯಾವ ಪ್ರಯೋಜನವಾಗುತ್ತದೆ? ಹಾಗೆ ಸುಳ್ಳು ಹೇಳುತ್ತಾ ನಿರಂತರವಾಗಿ ಮನದಲ್ಲಿ ವಿಠಲನನ್ನು ನೆನೆದರೂ ಕೂಡ ಯಾವ ಪ್ರಯೋಜನವಾಗುವುದಿಲ್ಲ. ಪದ್ಯದ ಮುಂದಿನ ಭಾಗ, ಮಾತಾಪಿತರನ್ನು ಬಯಸುವಾತನು ಯಾತ್ರೆಯ ಮಾಡಿದರೇನು ಫಲ, ಘಾತಕ ತನುವನ್ನು ಬಿಡದೆ ನಿರಂತರ ಗೀತೆಯ ಓದಿದರೇನು ಫಲ. ಈ ನುಡಿಯ ಭಾವಾರ್ಥ, ನಮಗೆ ಬೆಂಬಲವಾಗಿರುವ ತಂದೆ ತಾಯಿಗಳಿಗೆ ಅಸಹ್ಯವಾಗಿ ನಡೆದುಕೊಂಡು ಅವರ ಮನಸ್ಸಿಗೆ ನೋವು ಮಾಡಿ ಯಾವ ಎಷ್ಟೇ ದೂರವಾಗಿ ಯಾತ್ರೆಯನ್ನು ಮಾಡಿದರೂ ಕೂಡ ಯಾವ ಪ್ರಯೋಜನವಾಗುವುದಿಲ್ಲ. ಹಾಗೆಯೇ ಚಂಚಲ ಮನಸ್ಸಿನಿಂದ ನಿರಂತರವಾಗಿ ಗೀತೆಯನ್ನು ಓದಿದರೂ ಕೂಡ ಯಾವ ಪ್ರಯೋಜನವಾಗುವುದಿಲ್ಲ.
ಪದ್ಯದ ಮುಂದಿನ ಭಾಗ. ಕಪಟತನದಲ್ಲಿ ಕಾಡುವವರೆಲ್ಲರೂ ಜಪಗಳ ಮಾಡಿದರೇನು ಫಲ, ಕುಪಿತ ಬುದ್ಧಿಯನ್ನು ಬಿಡದೆ ನಿರಂತರ ಉಪವಾಸವ ಮಾಡಿದರೇನು ಫಲ. ಈ ನುಡಿಯ ಭಾವಾರ್ಥ, ಒಬ್ಬರ ಆರ್ಥಿಕ ಸ್ಥಿತಿಯನ್ನು ನೋಡಿ ಅವರಿಗೆ ಹೀಯಾಳಿಸಿ ದೇವರನ್ನು ಎಷ್ಟೇ ಜಪವನ್ನು ಮಾಡಿದರೂ ಕೂಡ ಯಾವ ಪ್ರಯೋಜನವಾಗುವುದಿಲ್ಲ. ಹಾಗೆಯೇ ಕುಪಿತ ಬುದ್ಧಿಯಿಂದ ನಿರಂತರವಾಗಿ ಉಪವಾಸವನ್ನು ಮಾಡಿದರೂ ಕೂಡ ಯಾವ ಪ್ರಯೋಜನವಾಗುವುದಿಲ್ಲ. ಮುಂದಿನ ಪದ್ಯಭಾಗ. ಹೀನ ಕೃತ್ಯಗಳ ಮಾಡುತ್ತ ನದಿಯಲ್ಲಿ ಸ್ನಾನವ ಮಾಡಿದರೇನು ಫಲ, ಶ್ರೀನಿಧಿ ಪುರಂದರ ವಿಠಲನು ನೆನೆಯದೆ ಮೌನವ ಮಾಡಿದರೇನು ಫಲ. ಈ ನುಡಿಯ ಭಾವಾರ್ಥ, ಹೀನ ಕೃತ್ಯಗಳನ್ನು ಮಾಡುತ್ತಾ ನಾವು ಮಾಡಿದ ತಪ್ಪನ್ನು ಇನ್ನೊಬ್ಬರ ಮೇಲೆ ಹೊರಿಸಲು ನಮ್ಮ ಮನಸ್ಸು ಶುದ್ಧವಾಗಬೇಕೆಂದು ಯಾವುದಾದರೂ ಒಂದು ಪುಣ್ಯ ಕ್ಷೇತ್ರದಲ್ಲಿ ಸ್ನಾನ ಮಾಡಿದರೂ ಕೂಡ ಯಾವ ಪ್ರಯೋಜನವಾಗುವುದಿಲ್ಲ. ಹಾಗೆಯೇ ದಾಸಶ್ರೇಷ್ಠರಾದ ಶ್ರೀನಿಧಿ ಪುರಂದರ ದಾಸರನ್ನು ನೆನೆಯದೆ ಮೌನ ಹಾಗೂ ಜಪಗಳನ್ನು ಮಾಡಲು ಒಳಗೊಂಡರೆ ಯಾವ ಪ್ರಯೋಜನವಾಗುವುದಿಲ್ಲ. ಈ ಪದ್ಯದಿಂದ ನಾವು ತಿಳಿಯಬೇಕಾದ ಅಂಶಗಳೇನೆಂದರೆ, ಪುಟ್ಟ ಗುಣ ಸುಟ್ಟಲು ಹೋಗುವುದಿಲ್ಲ. ನಾವು ಯಾವುದೇ ತಪ್ಪನ್ನು ಮಾಡಿದರೂ ಅದಕ್ಕೆ ಫಲವನ್ನು ಅಪೇಕ್ಷಿಸಬಾರದು. ಇದಕ್ಕೆ ಶ್ರೀನಿಧಿ ಪುರಂದರದಾಸರು ನಮ್ಮ ಜೀವನದಲ್ಲಿ ನಡೆಯುವ ಸರಳ ಉದಾಹರಣೆ ಮೂಲಕ ಇಲ್ಲಿ ವರ್ಣಿಸಿದ್ದಾರೆ. ಧನ್ಯವಾದಗಳು.